ಹಾಯ್ ಹಲೋ ನಮಸ್ಕಾರ. ಇವತ್ತು ಬೆಳಗ್ಗಿನ ತಿಂಡಿಗೆ ಬಿಸಿ ಬಿಸಿಯಾದಂತಹ ಅವರೆಕಾಳು ಉಪ್ಪಿಟ್ಟನ್ನ ಮಾಡಿದ್ದೆ. ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಫಸ್ಟ್ ಒಂದು ಕುಕ್ಕರ್ಗೆ ಅವರೆಕಾಳು ಮತ್ತು ತರಕಾರಿ, ಸ್ವಲ್ಪ ಉಪ್ಪು, ನೀರನ್ನ ಸೇರಿಸಿ ಇದನ್ನ ಒಂದು ವಿಸಲ್ನ ತೊಗೋತಾ ಇದ್ದೀನಿ. ತರಕಾರಿನ ಡೈರೆಕ್ಟಾಗಿ ಬೇಯಿಸ್ಬೋದು, ಅಂದರೆ ಬೇಗ ಆಗಲಿ ಅಂತ ನಾನು ಇಲ್ಲಿ ಒಂದು ವಿಸಲ್ನ ತೊಗೋತಾ ಇದ್ದೀನಿ. ನಂತರ ಇಲ್ಲಿ ರವೆನ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ಉಪ್ಪಿಟ್ಟು ರವೆನ ಇಲ್ಲಿ ಒಂದು ಲೋಟದಷ್ಟು ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಇದನ್ನ ಸೇರಿಸಿ ನೀಟಾಗಿ ಇದನ್ನ ಒಂಬಣ್ಣವರೆಗೆ ಬರುವವರೆಗೂ ಕೂಡ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಒಂದು ಪ್ಯಾನ್ಗೆ ಒಂದು ಫೋರ್ ಟು ಫೈವ್ ಟೇಬಲ್ ಸ್ಪೂನಷ್ಟು ಆಯಿಲ್ನ ಸೇರಿಸಿದ್ದೀನಿ. ಆಯಿಲ್ ಬಿಸಿ ಆದಮೇಲೆ ಸಾಸಿವೆ, ಕಡಲೆಬೇಳೆ ಸೇರಿಸಿದ್ದೀನಿ. ಕಡಲೆಬೇಳೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಅಷ್ಟರಲ್ಲಿ. ನೆಕ್ಸ್ಟು ಕರಿಬೇವು ಮತ್ತು ಹಸಿರು ಮೆಣಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿನ ಸೇರಿಸಿದ್ದೀನಿ. ಖಾರ ಖಾರವಾಗಿದ್ದರೆ ತುಂಬಾ ಟೇಸ್ಟಾಗಿರುತ್ತೆ. ಅದರಿಂದ ಎರಡನ್ನೂ ಸೇರಿಸಿ ಒಂದು ಟೂ ಮಿನಿಟ್ಸ್ ಫ್ರೈ ಮಾಡಬೇಕು. ಹಸಿ ವಾಸನೆ ಎಲ್ಲ ಹಸಿರು ಮೆಣಸಿನ್ಕಾಯ್ದು ಹೋಗಬೇಕು. ಅದ ನಂತರ ಇದಕ್ಕೆ ತುರಿದಿರೋಂತಹ ಶುಂಠಿನ ಸೇರಿಸಿದ್ದೀನಿ. ಶುಂಠಿ ಸೇರಿಸಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿದ ನಂತರ ಇಲ್ಲಿ ಒಂದು ಎರಡು ಈರುಳ್ಳಿನ ಕಟ್ ಮಾಡಿ ಉದ್ದುದ್ದಕ್ಕೆ ಕಟ್ ಮಾಡಿಟ್ಟಿದ್ದೆ. ಅದನ್ನ ಸೇರಿಸಿ ನೀಟಾಗಿ ಸ್ವಲ್ಪ ಬೇಯಬೇಕು. ನೀಟಾಗಿ ಕ ಗೋಲ್ಡನ್ ಕಲರ್ ಬಂದ ತಕ್ಷಣ ಇದಕ್ಕೆ ನೆಕ್ಸ್ಟು ಟೊಮೊಟೊನ ಸೇರಿಸಿ ನೀಟಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ಒಂದು ಟೂ ಮಿನಿಟ್ಸ್ ಆದಮೇಲೆ ಇಲ್ಲಿ ಬೇಯಿಸಿ ಇಟ್ಕೊಂಡಿದ್ನಲ್ಲ ತರಕಾರಿ ಮತ್ತು ಅವರೆಕಾಳನ್ನ, ಅದನ್ನ ಸೇರಿಸಿ ಒಂದು ಮಿಕ್ಸ್ ಕೊಡಬೇಕು. ಅಂದರೆ ಎಣ್ಣೆಲಿ ಸ್ವಲ್ಪ ಫ್ರೈ ಆಗಬೇಕಷ್ಟೇ. ಬೆಂದಿದೆ ಇರೋದ್ರಿಂದ ಈಗ ಬೇಕಾದ್ರೆ ಈ ಥರ ಸೇರಿಸ್ಕೊಂಡು ನೀರು ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೋಬೋದು. ಅಂದರೆ ಬೇಗ ಬೇಗ ಉಪ್ಪಿಟ್ಟು ಮಾಡಬೇಕು ಅಂದರೆ ಈ ಥರ ಕುಕ್ಕರಲ್ಲಿ ಬೇಯಿಸಿ ಇಟ್ಕೊಂಡ್ರೆ ಬೇಗ ಆಗುತ್ತೆ. ಇಲ್ಲಿ ನಾನು ಬಿಸಿನೀರನ್ನ ಕುದಿಸಿ ಇಟ್ಕೊಂಡಿದ್ದೆ. ಒಂದು ಲೋಟಕ್ಕೆ ಎರಡು ಎರಡು ಕಾಲು ಲೋಟದಷ್ಟು ಸೇರಿಸಿದ್ದೀನಿ. ಸೇರಿಸಿ ಸ್ವಲ್ಪ ಇದಕ್ಕೆ ಉಪ್ಪು ಮತ್ತು ಒಂದು ಕಾಲು ಕಪ್ ಆಗುವಷ್ಟು ಇಲ್ಲಿ ಕಾಯಿ ತುರಿನ ಸೇರಿಸಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪನ್ನ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ನಂತರ ಇಲ್ಲಿ ಈಗ ರುಚಿ ಕರೆಕ್ಟಾಗಿದೆಯಾ ಅಂತ ಇಲ್ಲಿ ಸ್ವಲ್ಪ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. ಈಗ ಕುದೀತಾ ಬರ್ತಾಯಿದೆ. ಈಗ ಹುರಿದಿಟ್ಟಿದಂತಹ ರವೆನ ಈಗ ಮಿಕ್ಸ್ ಮಾಡಬೇಕು. ಈಗ ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನ ಮಿಕ್ಸ್ ಮಾಡ್ತಾ ಬರಬೇಕು. ಕೈ ಬಿಡಬಾರ್ದು. ಕೈ ಬಿಟ್ಟರೆ ಈಗ ಗಂಟಾಗೋ ಚಾನ್ಸಸ್ ಇರುತ್ತೆ. ಒಂದು ಟೂ ಮಿನಿಟ್ಸ್ ಈ ಥರ ಒಂದು ಕಡೆ ಎಲ್ಲ ಮಿಕ್ಸ್ ಆಗುವಷ್ಟೇ ಫ್ರೈ ಮಾಡಿಕೊಂಡ್ರೆ ಸಾಕು, ಗಂಟಾಗೋ ಏನು ಆಗೋದಿಲ್ಲ. ನೋಡಿ, ಈಗ ಆಲ್ಮೋಸ್ಟ್ ಈಗ ಮಿಕ್ಸ್ ಆಗ್ತಾ ಬರ್ತಾ ಇದೆ. ಈಗ ಒಂದು ಲಿಡ್ನ ಕ್ಲೋಸ್ ಮಾಡಿ ಇದನ್ನ ಬೇಯಕ್ಕೆ ಇಟ್ಬಿಡಬೇಕು. ಈಗ ನೋಡಿ, ಲೋ ಫ್ಲೇಮ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಬೇಯೋಕ್ಕೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಬಿಸಿ ಬಿಸಿಯಾದ ಉಪ್ಪಿಟ್ಟು ರೆಡಿಯಾಗುತ್ತೆ. ಒಂದು ಐದು ನಿಮಿಷ ಇಲ್ಲಿ ಮುಚ್ಚಿ ಇಟ್ಟಿದ್ದೆ. ನೋಡಿ, ಆಲ್ಮೋಸ್ಟ್ ಈಗ ಎಷ್ಟು ಬೇಗ ರೆಡಿಯಾಗಿದೆ. ಅಂದರೆ ಒಂದು ಹತ್ತು ನಿಮಿಷದಲ್ಲೆಲ್ಲ ರೆಡಿಯಾಗಿ ಹೋಗುತ್ತೆ. ಒಂದು ಕಡೆ ಬಿಸಿನೀರು, ತರಕಾರಿ ಎಲ್ಲ, ತರಕಾರಿ ಬೇಯೋದೇ ಟೈಮ್ ಆಗುತ್ತೆ. ತರಕಾರಿ ಎಲ್ಲನೂ ನೀಟಾಗಿ ಒಂದು ವಿಸಲ್ ತೊಗೊಬಿಟ್ರೆ ಬೇಗ ಬೇಗ ಒಂದು ಹತ್ತು ನಿಮಿಷದಲ್ಲೆಲ್ಲ ಉಪ್ಪಿಟ್ಟು ರೆಡಿಯಾಗುತ್ತೆ. ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳೆಲ್ಲ ಹಾಕಿ ತುಂಬಾ ತರಕಾರಿ ಎಲ್ಲ ಯೂಸ್ ಮಾಡಿ ಸಖತ್ತಾಗಿ ಬಂದಿತ್ತು. ತುಂಬಾ ಚೆನ್ನಾಗಿ ಟೇಸ್ಟಾಗೂ ಕೂಡ ಇತ್ತು. ನೀವು ಒಂದು ಸತಿ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳು ಉಪ್ಪಿಟ್ಟನ್ನ ಮಾಡಿಕೊಂಡು ಟೇಸ್ಟ್ ಮಾಡಿ. ನಿಮ್ಗೆ ಇಷ್ಟದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.